Friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಧರ್ಮರಾಜನು ಭೀಷ್ಮ ದ್ರೋಣರನ್ನು ಕಾಣಲು ಬಂದದ್ದು. ಉಭಯ ಸೇನೆಗಳು ಯುದ್ಧಕ್ಕೆ ಸನ್ನದ್ಧರಾಗಿರುವ ಸಮಯದಲ್ಲಿ ಧರ್ಮರಾಜನು ತನ್ನ ಕವಚವನ್ನು ಆಯುಧವನ್ನು ತೆಗೆದಿಟ್ಟು ರಥದಿಂದ ಇಳಿದು ಕೈ ಮುಗಿದುಕೊಂಡು ಮೌನದಿಂದ ಭೀಷ್ಮರ ಕಡೆಗೆ ನಡೆದುಕೊಂಡು ಹೊರಟನು. ಅದನ್ನು ನೋಡಿ ಅವನ ತಮ್ಮಂದಿರು ವಾಸುದೇವನು ಇಳಿದು ಅವನ ಹಿಂದೆಯೇ ಹೊರಟರು. ಅವನು ಏಕೆ ಹೀಗೆ ಹೊರಟಿದ್ದಾನೆ, ಎಲ್ಲಿಗೆ ಹೊರಟಿದ್ದಾನೆ ಎಂಬುದು ಅವರಿಗೆ ಗೊತ್ತಾಗಲಿಲ್ಲ. ಕೇಳಿದರೂ ಅವನು ಉತ್ತರವನ್ನು ಕೊಡಲಿಲ್ಲ. ಶತ್ರುಪಕ್ಷದವರು ಅವನು ಹೆದರಿ ಶರಣಾಗತನಾಗಿ ಬರುತ್ತಿದ್ದಾನೆಂದು ಭಾವಿಸಿ ಅವನನ್ನು ತಿರಸ್ಕರಿಸುತ್ತಾ ಅವನು ಭೀಮಾರ್ಜುನರು ಏನು ಹೇಳುತ್ತಾರೋ, ಭೀಷ್ಮರು ಏನು ಉತ್ತರ ಕೊಡುತ್ತಾರೋ ಕೇಳಬೇಕೆಂದು ನಿಶ್ಶಬ್ದವಾದರು. ಅವನು ಶತ್ರು ಸೇನೆಯೊಳಕ್ಕೆ ನುಗ್ಗಿ ನೇರವಾಗಿ ಭೀಷ್ಮರ ಹತ್ತಿರಕ್ಕೆ ಹೋಗಿ ಅವರ ಕಾಲನ್ನು ಮುಟ್ಟಿ ನಮಸ್ಕರಿಸಿ, ತಾತ, ನಾನು ನಿನ್ನ ಮೇಲೆ ಯುದ್ಧ ಮಾಡುತ್ತೇನೆ, ಅದಕ್ಕೆ ಅಪ್ಪಣೆ ಕೊಡು ಮತ್ತು ಆಶೀರ್ವಾದ ಮಾಡು ಎಂದು ಬೇಡಿಕೊಂಡನು. ಭೀಷ್ಮರು, ಯುಧಿಷ್ಠಿರ, ಈಗ ನೀನು ಬರದಿದ್ದರೆ ಶಾಪಕ್ಕೊಳಗಾಗಿ ಸೋಲಿಗೆ ಈಡಾಗುತ್ತಿದ್ದೆ. ಬಂದುದರಿಂದ ಸಂತೋಷವಾಯಿತು, ಅನುಮತಿ ಕೊಟ್ಟಿದ್ದೇನೆ, ಯುದ್ಧ ಮಾಡು, ಜಯವನ್ನು ಪಡೆ. ಯುದ್ಧ ನಿಲ್ಲಿಸುವುದೊಂದನ್ನು ಹೊರತು ನಿನಗೇನು ಬೇಕು ಹೇಳು, ಮಾಡಿಕೊಡುತ್ತೇನೆ. ಮನುಷ್ಯನು ಹಣಕ್ಕೆ ದಾಸ, ಹಣ ಯಾರಿಗೂ ದಾಸನಲ್ಲ ಎಂಬುದು ನಿಜ. ನಾನು ಕೌರವರ ಹಣದಿಂದ ಇಕ್ಕಟ್ಟಿಗೆ ಸಿಕ್ಕಿರುವೆನು. ಅದಕ್ಕೋಸ್ಕರ ಅಸಹಾಯಕನಾಗಿ ಯುದ್ಧ ನಿಲ್ಲಿಸುವುದೊಂದನ್ನು ಹೊರತು ಎಂದು ಹೇಳಬೇಕಾಯಿತು. ಕೌರವರ ಕಡೆ ನಾನು ಯುದ್ಧ ಮಾಡಲೇಬೇಕಾಗಿದೆ, ಆದರೆ ನಿನಗೆ ಜಯವನ್ನು ಹಾರೈಸುತ್ತೇನೆ. ಧರ್ಮರಾಜ, ನಿಮ್ಮೆಲ್ಲರ ಬಗ್ಗೆ ನಾನು ಚೆನ್ನಾಗಿ ತಿಳಿದಿರುವೆ. ನೀವು ವನವಾಸ ಅಜ್ಞಾತವಾಸಗಳಲ್ಲಿ ಅನುಭವಿಸಿದ ದುಃಖವನ್ನು ನಾನು ಅನುಭವಿಸಿದ್ದೇನೆ. ಆದರೆ ನಾನು ಏನೂ ಮಾಡಲಾರದ ಸ್ಥಿತಿಯಲ್ಲಿದ್ದೇನೆ. ಈಗ ಅನಿವಾರ್ಯವಾಗಿ ಯುದ್ಧವಾಗುತ್ತಿದೆ. ಆದರೆ ನಾನು ಪಾಂಡವರಲ್ಲಿ ಯಾರನ್ನೂ ಕೊಲ್ಲುವುದಿಲ್ಲ, ಯಾರಿಗೂ ಅಪಾಯವನ್ನುಂಟು ಮಾಡುವುದಿಲ್ಲ. ಉಳಿದಂತೆ ಸೈನಿಕರನ್ನು ವೀರರನ್ನು ಕೊಲ್ಲುವೆನು. ಕೊನೆಯಲ್ಲಿ ಅಧರ್ಮದ ನಾಶವಾಗಿ ನಿಮಗೆ ಗೆಲುವಾಗುವುದು, ನಿಮಗೆಲ್ಲರಿಗೂ ಶುಭವಾಗುವುದು. ಹೋಗಿ ಬಾ ಎಂದು ಭೀಷ್ಮರು ಹರಸಿ ಕಳಿಸಿದರು. ಧರ್ಮರಾಜನು ದ್ರೋಣಾಚಾರ್ಯರಿದ್ದಲ್ಲಿಗೆ ಬಂದು ಸಾಷ್ಟಾಂಗ ವಂದನೆ ಸಲ್ಲಿಸಿದನು. ಗುರುದೇವ, ನಮಗೆಲ್ಲರಿಗೂ ನೀವೇ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸಿದಿರಿ. ಈಗ ನಮ್ಮ ಕಷ್ಟವನ್ನು ನೋಡಿಯೂ ನಮ್ಮನ್ನು ಕೊಲ್ಲಲು ಸಿದ್ಧರಾಗಿರುವಿರಿ. ನಮ್ಮ ಮೇಲೆ ಕೃಪೆ ಇರಲಿ ಎಂದು ಬೇಡಿಕೊಂಡನು. ದ್ರೋಣಾಚಾರ್ಯರು, ನಾನು ಸಹ ಕುರುವಂಶದ ಸೇವಕನಾಗಿದ್ದೇನೆ. ಆದರೆ ಈ ಯುದ್ಧದಲ್ಲಿ ನಿಮಗೆ ಯಾರಿಗೂ ಯಾವುದೇ ಅಪಾಯವನ್ನುಂಟು ಮಾಡುವುದಿಲ್ಲ.
ಯುಧಿಷ್ಠಿರ, ಯುದ್ಧಕ್ಕೆ ನನ್ನ ಅನುಜ್ಞೆ ಇದೆ. ಕೃಷ್ಣನು ನಿನಗೆ ಮಂತ್ರಿಯಾಗಿರುವಾಗ ನಿನಗೆ ಜಯವು ಶತಸಿದ್ಧ ಎಂದರು. ಧರ್ಮರಾಜನು, ಆಚಾರ್ಯರೇ, ನಿಮ್ಮನ್ನು ಜಯಿಸುವುದು ಹೇಗೆ ಎಂದು ಕೇಳಲು ದ್ರೋಣಾಚಾರ್ಯರು, ನಾನು ಯುದ್ಧ ಮಾಡುತ್ತಿರುವವರೆಗೂ ನಿನಗೆ ಜಯವಿಲ್ಲ. ಆದ್ದರಿಂದ ನೀನು ನಿನ್ನ ತಮ್ಮಂದಿರು ಆದಷ್ಟು ಬೇಗನೆ ನನ್ನನ್ನು ಸಾಯಿಸುವುದಕ್ಕೆ ಪ್ರಯತ್ನ ಪಡಿ ಎಂದು ಹೇಳಿದರು. ಆಗ ಯುಧಿಷ್ಠಿರನು, ಆಚಾರ್ಯರೇ, ಹಾಗಾದರೆ ನಿಮ್ಮನ್ನು ಕೊಲ್ಲಬಹುದಾದ ಮಾರ್ಗವೇನು ಹೇಳಿ, ನಾನು ನಿಮಗೆ ನಮಸ್ಕಾರ ಮಾಡಿ ಕೇಳಿಕೊಳ್ಳುತ್ತೇನೆ ಎಂದು ಹೇಳಿದನು. ಆಗ ದ್ರೋಣರು, ಅಯ್ಯ, ಯುದ್ಧ ಮಾಡಿ ನನ್ನನ್ನು ಕೊಲ್ಲಬಲ್ಲವರನ್ನು ಯಾರೂ ಕಾಣೆ. ನಾನು ಶಸ್ತ್ರ ಬಿಟ್ಟು ನಿಶ್ಚೇತನನಾಗಿ ಕುಳಿತಾಗ ಬೇಕಾದರೆ ಕೊಲ್ಲಬಹುದು. ರಣರಂಗದಲ್ಲಿ ನಾನು ಶಸ್ತ್ರತ್ಯಾಗ ಮಾಡಬೇಕಾದರೆ ನಂಬಿಕೆಗೆ ಅರ್ಹನಾದವರಿಂದ ತುಂಬ ಅಪ್ರಿಯವಾದ ಸಂಗತಿಯನ್ನೇನಾದರೂ ಕೇಳಬೇಕು ಎಂದು ಹರಸಿ ಕಳುಹಿಸಿದರು. ಧರ್ಮರಾಜನು ಭೀಷ್ಮ ದ್ರೋಣರನ್ನು ಕಂಡು ತಿರುಗಿ ತನ್ನ ಪಾಳೆಯಕ್ಕೆ ಬರುವಾಗ ಕೌರವ ಸೈನ್ಯವನ್ನು ಬಿಟ್ಟು ನಮ್ಮ ಕಡೆಗೆ ಬರಲು ಇಷ್ಟವುಳ್ಳವರು ಯಾರಾದರೂ ಇದ್ದರೆ ಅಂಥವರು ಬರಬಹುದು ಎಂದು ಗಟ್ಟಿಯಾಗಿ ಕೂಗಿದನು. ಆಗ ಅಣ್ಣ ಎನ್ನುತ್ತ ಧೃತರಾಷ್ಟ್ರನ ಮಗ ಯುಯುತ್ಸುವು ಧರ್ಮರಾಜನ ಹಿಂದೆಯೇ ಬಂದನು. ಅಣ್ಣ, ನಾನು ಧೃತರಾಷ್ಟ್ರನ ಮಗ ಯುಯುತ್ಸು. ನಮ್ಮಣ್ಣನು ನಿಮ್ಮೊಂದಿಗೆ ಯುದ್ಧವನ್ನು ನಿರ್ಧರಿಸಿದ್ದಾನೆ. ಆದರೆ ಕೌರವರು ಈ ಯುದ್ಧದಲ್ಲಿ ಗೆಲ್ಲುವುದಿಲ್ಲ. ನನ್ನಣ್ಣ ದುರ್ಯೋಧನನು ಮಾಡಿದ ಹಲವು ಅನ್ಯಾಯಗಳನ್ನು ನಾನು ಸದಾ ಖಂಡಿಸುತ್ತಲೇ ಬಂದಿರುವೆನು. ಧರ್ಮಕ್ಕೆ ಜಯ, ಅಧರ್ಮಕ್ಕೆ ಅಪಜಯ ಎಂದು ನಾನು ನಂಬಿದ್ದೇನೆ. ಹಿಂದೆ ಕಪಟ ಜೂಜಾಟದಲ್ಲಿ ವಿದುರನೊಂದಿಗೆ ನಾನು ವಿರೋಧವನ್ನು ವ್ಯಕ್ತಪಡಿಸಿದ್ದೆನು. ಆದರೆ ಯಾರೂ ಅದನ್ನು ಲೆಕ್ಕಿಸಲಿಲ್ಲ. ಕೌರವರ ಅಧರ್ಮ ಹೆಚ್ಚಾಗಿರುವುದು. ಸಂಧಾನಕ್ಕಾಗಿ ಬಂದ ಶ್ರೀಕೃಷ್ಣನನ್ನೇ ಕಟ್ಟಿಹಾಕಲು ಬಯಸಿದರು. ನಾನು ಕೌರವರಲ್ಲಿಯೇ ಒಬ್ಬನಾದರೂ ಎಂದೂ ಹಿಂಸೆಯನ್ನು ಅನ್ಯಾಯವನ್ನು ಸಹಿಸಿದವನಲ್ಲ ಎಂದು ತನ್ನ ಮನದಲ್ಲಿರುವುದನ್ನು ವ್ಯಕ್ತಪಡಿಸಿ ಅವನೊಡನೆ ಸೇರಿಕೊಂಡನು. ಆಮೇಲೆ ಎಲ್ಲರೂ ಪಾಂಡವರ ಸೈನ್ಯದೊಳಕ್ಕೆ ಬಂದರು. ಧರ್ಮರಾಜನು ಕವಚ ತೊಟ್ಟನು. ಎಲ್ಲರೂ ತಮ್ಮ ತಮ್ಮ ರಥಗಳಲ್ಲಿ ಕುಳಿತರು. ಮೊದಲಿನಂತೆ ವ್ಯೂಹ ಕಟ್ಟಿತ್ತು. ಅನಂತರ ಯುದ್ಧಾರಂಭದ ಸೂಚಕವಾಗಿ ಶಂಖಗಳು, ಭೇರಿಗಳು, ದುಂದುಭಿಗಳು ಧ್ವನಿ ಮಾಡಿದವು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.